ಈಗ ಯೂಕಲಿಪ್ಟಸ್ ಅಂತಂದರು, ಯೂಕಲಿಪ್ಟಸಲ್ಲಿ ಅದು ಕಮರ್ಷಿಯಲ್ ಕ್ರಾಪ್. ಅದನ್ನು ಅವರು ತೆಗೆದು ಯಾರಿಗಾರ ಅದನ್ನು ಮಾರಿದ್ರು, ಯಾಕಂದರೆ ಯೂಕಲಿಪ್ಟಸ್ ಏನು ಮಾಡುತ್ತೆ ಅಂತಂದರೆ ಒಳಗಡೆ ಇರೋ ಅಂತರ್ಜಲನ ಜಾಸ್ತಿ ಹೀರುತ್ತೆ. ಅಕಸ್ಮಾತ್ ಅವ್ರು ಅದನ್ನು ತೆಗೆದ್ರೆ ಶ್ಲಾಘ ಶ್ಲಾಘನೀಯ ಅಂತಂದರೆ ಆ ಮರಗಳನ್ನ ತೆಗೆದು ಅದನ್ನು ಯಾರಿಗಾರ ಮಾಡಿ ಬಂದಂಥ ದುಡ್ಡಲ್ಲಿ ಕ ಪಾರ್ಕ್ ನಿರ್ಮಿಸ್ತಾರೋ, ಇಲ್ಲಾಂತಂದರೆ ಅದಕ್ಕೆ ಅಂತಲೇ ಒಂದು ಯಾವ್ದಾರು ಫಂಡ್ಸ್ ಇದೆಯಾ, ಇಲ್ಲಾಂತಂದರೆ ಇವರು ಸಿ ಎಸ್ ಆರ್ ಟೈಅಪ್ ಮಾಡ್ಕೊಂಡು ಯಾವ್ದಾರು ಕಂಪ್ನೀಸ್, ಇವಾಗ ಇನ್ಫೋಸಿಸ್ ಇರ್ಬೋದು, ಇನ್ಯಾವುದೋ ಒಂದು ಕಂಪ್ನಿಗಳಿರ್ಬೋದು, ಅವ್ರದ್ದು ಸಿ ಎಸ್ ಆರ್ ಫಂಡ್ಸ್ ಜೊತೆ ಅರಣ್ಯ ಇಲಾಖೆಯವರು ಸಿ ಎಸ್ ಆರ್ ಫಂಡ್ಸ್ನ ಕರೀತಾರಾ, ಇಲ್ಲ ಅವ್ರ ಜೊತೆ ಗುಡಿ ಏನಾರು ಕೈ ಜೋಡಿಸಿ ಮಾಡ್ತಾರಾ, ಇದೆಲ್ಲ ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗತ್ತೆ. ಆಮೇಲೆ ಮೇಡಮ್ ಹೇಳ್ತಾ ಇದ್ದಂಗೆ ರೋಡಲ್ಲಿ ರಸ್ತೆಗಳಲ್ಲಿ ಮರಗಳು ಏನಕ್ಕೆ ಬೀಳ್ತವೆ ಅಂತಂದರೆ ಅವೈಜ್ಞಾನಿಕವಾಗಿ ಮ ಮರಗಳನ್ನ ನಾವು ನೆಟ್ಕೊಂಡ್ಬಂದಿರುವಂಥದ್ದು. ಅಂದರೆ ಇಪ್ಪತ್ತು ಮೂವತ್ತು ವರ್ಷದ ಮುಂಚೆ ನಾವು ಏನು ಮರಗಳು ಬಿ ಬಿ ಎಂ ಪಿಯಿಂದ ಆಗಲಿ ಅರಣ್ಯ ಇಲಾಖೆಯಿಂದ ಏನು ಕೊಟ್ಟರೋ ಅದರಲ್ಲಿ ಸಾಕಷ್ಟು ಸ್ಪೆಥೋಡಿಯಾ ಅಂತಂದರೆ ಆಫ್ರಿಕನ್ ಟುಲಿಪ್ಸ್ ಅಂತ ಒಂದು ಗಿಡ ಬರುತ್ತೆ, ಆಮೇಲೆ ಗುಲ್ಬೋರ್ಮ್ ಗಿಡಗಳು ಬರುತ್ತೆ. ಆಫ್ರಿಕನ್ ಟುಲಿಪ್ಸ್ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದಮೇಲೆ ಒಳಗಡೆಯಿಂದನೇ ಅದು ಸ್ವಾಭಾವಿಕವಾಗಿ ಅದರದ್ದು ಆ ಇದು ಕಳ್ಕೊಳ್ಳುತ್ತೆ, ಆ ಗರ್ತ್ ಕಳ್ಕೊಳ್ಳೋದು, ಆಮೇಲೆ ವೀಕಾಗಿ ಬೀಳುತ್ತೆ. ಗುಲ್ಮೋರ್ದು ಏನು ವಿಶೇಷ ಅಂತಂದರೆ ಅದು ಒಳಗಡೆ ರೂಟ್ ಅಲ್ಲ, ಅದು ಮೇಲ್ಗಡೆನೇ ಏನು ಬೇರ್ನ ಬಿಟ್ಕೊಂಡು ಭೂಮಿಯ ಮೇಲ್ಗಡೆನೇ ನೀವು ಫುಟ್ಪಾತ್ ಮೇಲೆಲ್ಲ ಬಂದ್ಬಿಡುತ್ತೆ ಅದು. ನೀವು ಒಳ್ಳೆ ಫುಟ್ಪಾತ್ ಮಾಡಿದರೆ ಒಂದು ಹದಿನೈದು ಇಪ್ಪತ್ತು ತಿಂಗಳು ಮತ್ತು ಆ ಬೇರು ಒಳ್ಳೆ ಫುಟ್ಪಾತ್ನ ಟೈಲ್ಸ್ನ ಎಲ್ಲ ತೆಗೆದು ಮೇಲ್ಗಡೆನೇ ಬೆಳ್ಕೊಳ್ಳೋ ಅಂಥ ಮರ.